ಅಂಕಲ್, ದೇವ್ರ ದರ್ಶನ ಚೆನ್ನಾಗೈತಾ?
ಮಾತ್ರ ಏನ ಅಂಕಲ್?
ಮಳೆ ಏ ಮಳೆ ಇಲ್ಲ ಕಣಮ್, ನಡಿ, ದೇವ್ರ ದರ್ಶನ ಆಗೋಯ್ತದೆ ಕಣಂತ ಬೇಗ.
ಅಯ್ಯ, ಬೆಳಗ್ಗೆ ಹೋಯ್ತಲ್ಲ ನಾವ್ ಬರ್ಬೇಕು.
ಹಾಯ್, ನಮಸ್ತೆ guys, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಒಪ್ಪೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಟ್ರೈನಲ್ಲಿ ಕೂತಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾ ನಿಮಗೆ? ನಾನು ಹಾಸನಕ್ಕೆ ಹೋಗ್ತಾ ಇದ್ದೀನಿ. ಹಾಸನಾಂಬೆ ತಾಯಿ ದೇವರ ದರ್ಶನ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವು ಬೆಳಗ್ಗೆ ಮಾರ್ನಿಂಗ್ ಟ್ರೈನ್ಗೆ ಹೋಗ್ತಾ ಇರೋದು, ಆರು ಗಂಟೆ ಟ್ರೈನ್ಗೆ. ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು, ಬೆಳಗ್ಗೆನೂ ಕೂಡ ಸ್ವಲ್ಪ ಸ್ವಲ್ಪ ಸೋನೆನೇ ಬರ್ತಾ ಇತ್ತು. ಆದರೂ ಕೂಡ ಪರವಾಗಿಲ್ಲ ಅಂತ ಎದ್ದು ಬೇಗ ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾವು, ಅನಿತಾ, ಜ್ಯೋತಿ, ಅಕ್ಕ, ಅಕ್ಕಂದಿರು, ಅಕ್ಕನ ಮಕ್ಕಳು, ಎದುರುಗಡೆ ಮನೆ ಆಂಟಿ, ಗ್ರೀಷ್ಮ, ಅಜ್ಜಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು. ಬೆಳ ಬೆಳಗ್ಗೆನೇ ಈ ಥರ ಎದ್ದು ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಏನೋ ಒಂಥರ ಖುಷಿ ಇರುತ್ತೆ. ಯಾವ ಮಳೆ ಗಾಳಿ ಏನು ಕೂಡ ಅನಿಸೋದಿಲ್ಲ, ಆರಾಮಾಗಿ ಹೋಗ್ಬೋದು. ಇವಾಗ ನಾವು ಟ್ರೈನಲ್ಲೇ ಕೂಡ ನಾನು ಮಾತಾಡಿದೆ, ಆದರೆ ಟ್ರೈನ್ದು ಸೌಂಡು ಡಿಸ್ಟರ್ಬೆನ್ಸಿಂದ ವಾಯ್ಸು ಅಷ್ಟು ಕ್ಲಿಯರಾಗಿ ಕಾಣ್ತಿರ್ಲಿಲ್ಲ. ಹಾಗಾಗಿ ಕಾಪಿ ರೈಟಿಂಗ್ ತಗೊಬಿಡುತ್ತೆ ಅಂತ ಮತ್ತೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ. ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಹಾಗಾಗಿ ಸ್ವಲ್ಪ ಬೆಳಕಾಯಿತು, ಏಳು ಗಂಟೆ ಆ ಥರ ಆಯಿತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಪರಿಸರ, ತುಂಬಾ ಚೆನ್ನಾಗಿದೆ. ಆ ಮಳೆ ಹುಯ್ದು ಹೋಗಿರೋದಕ್ಕೆ, ಗಾಳಿ ಬರ್ತಾ ಇರೋದಕ್ಕೆ ಏನೋ ಒಂಥರ ಚಿಲ್ ಅನ್ನಿಸ್ತಾ ಇತ್ತು, ಖುಷಿ ಆಗಿತ್ತು. ನಾನು ಕುತ್ ಅಲ್ಲೇ ಮಾತಾಡಿದ್ದೆ, ನಿಮ್ಗೆ ಗೊತ್ತಿದೆ ಟ್ರೈನು ಡಗಡ ಗಡ ಗಡಗ ಅಂತ ಸೌಂಡಿಂದ ಅದು ವಾಯ್ಸ್ ಓವರ್ ಅಷ್ಟು ಕ್ಲಿಯರಾಗಿ ಕೇಳಿಸ್ತಿರ್ಲಿಲ್ವಲ್ಲ, ಅದಕ್ಕೋಸ್ಕರ ನಮಗೆಲ್ರಿಗೂ ಕೂಡ ಏನೋ ಒಂಥರ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ವಿ ಅಲ್ವಾ ಟ್ರೈನಲ್ಲಿ. ಟ್ರೈನಲ್ಲಿ ಹೋಗೋ ಮಜಾನೇ ಬೇರೆ, ತುಂಬಾ ಖುಷಿ ಆಗುತ್ತೆ. ಇದು ಎಕ್ಸ್ಪ್ರೆಸ್ಗೆ ಹೋಗೋದ್ರಿಂದ ಬೇಗನೆ ಹೋಗಿ ರೀಚ್ ಆಗಿಬಿಡ್ತಾರೆ. ಇವಾಗ ನಾವು ಬಂದು ಹಾಸನಕ್ಕೆ ಇಳಿದ್ವಿ ಫೈನಲಿ ಗಾಯ್ಸ್. ಇವಾಗ
ಹಾ, ತಿಂಡಿಗೆ ಹೋಗೋದು.
ಹ್ಮ್.
ಹ್ಮ್.
ಅವ್ರು ಈ ಸೈಡ್ ಕಲಿಬೇಕಾಗಿತ್ತು.
ಆ ಕಡೆ ಮರೆಗಾಲ
ಹೆಂಗ್ ಬರ್ಬೇಕು ಇಲ್ಲಿಗೆ?
ಮುಂದೆ ಇಡ್ಲಿ ವಡೆ ಮಾಡ್ತಾ.
ನಾನು ಮೈಕ್ ತರ್ಬೇಕಾಗಿತ್ತು, ಮೈಕೆ ತಗೊ ಬರ್ಲಿಲ್ಲ, ಮೈಕೆ ತರ್ಲಿಲ್ಲ.
ಹಾ,
ಅವೆಲ್ಲ ಇಟ್ಕೊಳಕ್ಕೆ
ದೇವ್ರ ಮನೇಲಿ ಪೂಜೆ ಮಾಡಿ.
ಅದು ಮೈಕ್ ಹಾಕೊಂಡ್ರೆ ಹೊರಗಡೆ ಸೌಂಡ್ ನೀವ್ ಏನು ಮಾತಾಡ್ತಿದ್ರು ಕೇಳ್ಸಲ್ಲ, ನಾನ್ ಮಾತಾಡೋದ್ ಮಾತ್ರ ಕೇಳ್ಸೋದು.
ಹ್ಮ್ ನಿನ್ನೆ ನೀವು ಇಲ್ಲಿ ಹೆಜ್ಜೆ ಶಬ್ದ ಎಲ್ಲ ಕೇಳಿಸ್ಬೇಕು ನಿಮ್ಗೆ.
ವಾಯ್ಸ್ ಅವರ್ ಕೊಟ್ಟು
ವಾಯ್ಸ್ ಓವರ್ ಕೊಟ್ಕೊಳಕ್ ಮಾಡ್ದೆ ಹೋದ್ರೆ ಏನೋ
ಏನ್ ಮಾಡೋದು?
ಜಾಗ ಚೆನ್ನಾಗಿದ್ದ.
ಏನೋ
ಬನ್ನಿ, ಇಲ್ಲೇ ಹೋಯ್ತೇವೆ ಎಲ್ಲ.
ಗೊತ್ತಾ?
ಗೈಸ್, ನಾವು ಟ್ರೈನ್ ಇಳಿದಿದ್ದು ಏಳು ಐವತ್ತೈದಕ್ಕೆ ಕರೆಕ್ಟಾಗಿ ಟ್ರೈನ ಇಳಿದ್ವಿ. ಇನ್ನು ಟೈಮ್ ಆಗಿದೆ ಅಲ್ವಾ, ತಿಂಡಿ ತಿನ್ಕೊಬಿಡೋಣ ಅಂತ ಅಲ್ಲೇ ಆನ್ the way ಸಿಗೋಂಥ ಹೋಟೆಲ್ಗೆ ಹೋದ್ವಿ. ಅಲ್ಲಿ ಹೋದರೆ ತುಂಬಾ ರಶ್ ಇತ್ತು. ಯಾಕೆ ಅಂತ ಹೇಳಿದ್ರೆ ಟ್ರೈನಲ್ಲಿ ಇಳ್ದವರೆಲ್ಲ ಕೂಡ ಹೋಟ್ಲಿಗೆ ಹೊರಟೋದ್ರು. ಟೈಮ್ ಆಗಿದೆ ಅಲ್ವಾ, ತಿಂಡಿ ಟೈಮು, ಎಲ್ಲರೂ ಕೂಡ ತಿಂಡಿ ತಿನ್ಕೊಳ್ಳೋಕ್ಕೆ ಅಂತ. ನಮಗೆ ಸೀಟ್ ಇರಲಿಲ್ಲ, ವೇಟ್ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು ನೀವು, ರಶ್ ಅಂತೂ ಸಖತ್ತಾಗಿತ್ತು. ಹಾಗಾಗಿ ಸ್ವಲ್ಪ ವೇಟ್ ಮಾಡೋಣ, ಎಲ್ಲ ಅವರು ಕೂಡ ತಿಂಡಿ ತಿನ್ನಬೇಕಲ್ವ, ಬೆಳ ಬೆಳಗ್ಗೆನೇ ಮಾರ್ನಿಂಗ್ ಆಗಿರೋದ್ರಿಂದ ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಳ್ಳೋಷ್ಟರೊಳಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಅಜ್ಜಿ ಆಂಟಿ ಎಲ್ಲ ಟ್ಯಾಬ್ಲೆಟ್ ತೊಗೋಬೇಕಾಗಿತ್ತು, ಪಾಪು ಕೂಡ ಇದ್ನಲ್ಲ, ಹಾಗಾಗಿ ಎಲ್ರಿಗೂ ಕೂಡ ತಿಂಡಿ ಎಲ್ಲ ತಿನ್ಕೊ ಹೊರ್ಟೋಗೋಣ. ನಮಗೂ ಕೂಡ ದೇವಸ್ಥಾನದಲ್ಲಿ ರಶ್ ಇರ್ತಾರೋ ಏನೋ ಗೊತ್ತಿಲ್ಲ ನಮಗೆ, ಹಾಗಾಗಿ ನಾವು ಕೂಡ ತಿಂಡಿ ತಿನ್ಕೊಬಿಡೋಣ, ಸುಸ್ತಾಗ್ಬಿಡುತ್ತೆ ಅಂತ ಹೇಳಿ ತಿಂಡಿ ತಿನ್ನೋಕ್ಕೆ ಅಂತ ಹೋಟ್ಲಿಗೆ ಹೋಗಿ ಇವಾಗ ವೇಟ್ ಮಾಡ್ತಾ ಇದ್ದೀವಿ. ಸೀಟ್ ಸಿಕ್ಕುತ್ತೋ ಇಲ್ವೋ ಅಂತ ನೋಡ್ತಾ ಇದ್ದೀವಿ. ಸ್ವಲ್ಪ ಲೇಟೇ ಆಗ್ಬೋದು ಅಂತ ಅನ್ಕೋತೀವಿ.
ಸೀಟ್ ಏನೋ ಸಿಕ್ತು ಗಾಯ್ಸ್, ಆದ್ರೆ ವೇಟ್ ಮಾಡ್ತಾ ಇದೀವಿ. ಇಡ್ಲಿ ವಡೆಗೆ ಹೇಳ್ಕೊಂಡಿದೀವಿ, ಇಡ್ಲಿ ವಡೆ ಸಾಂಬಾರ್ ಹೇಳ್ಕೊಬಂದಿದೀವಿ.
ಅಂಕಲ್ ಇಲ್ಲೇ ಬರ್ತಲ್ಲ. ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಊಟ ಮಾಡೋದು ಅಂತಂದ್ರೆ ಇಲ್ಲಿ ಬನ್ನಿ ಇಲ್ಲಿ.
ಇಲ್ಲೇ ಇದಲ್ಲ ಬನ್ನಿ.
ನಾನು ಅಲ್ಲೇ ಕಾಯ್ತಾ ಇದ್ದೀನಿ.
ನೀವೇ ನಾನು ಹೇಳಿ ಪಾಸ್ ಆಯ್ತೀವಿ ಬರ್ತೀವಿ ಅಂತ.
ಟ್ರೈನ್ ಹತ್ರ ಕಾಯ್ತಾ ಇದ್ದೀನಿ.
ನಾವು ಕೇಳಿಸ್ತಾನೆ ಇಲ್ಲ.
ಟ್ರೈನ್ ಹತ್ರ ಇದ್ರಿ, ಫೋನ್ ಮಾಡ್ಬೇಕು ತಾನೇ ನೀವು ಟ್ರೈನ್ ಹತ್ರ ಇದ್ದೀನಿ ಅಂತ.
ಓ, ಫೋನ್ ಕಟ್ಟಾಯ್ತಲ್ಲಪ್ಪ.
ಹಾ, ಆಯ್ತು, ದರ್ಶನ ಮಾಡ್ಬೇಕು ತಾನೇ ನೀವು.
ಆಯ್ತಾ ಅಕ್ಕ ದರ್ಶನ? ರಶ್ ಅವ್ರ ಅಂಕಲ್,
ದರ್ಶನ ದರ್ಶನ ಆಯ್ತು ನಂದು.
ರಶ್ ಅವ್ರ.
ದರ್ಶ
ನೋಡಿ ಗಾಯ್ಸ್, ನಮ್ಮ ಅಂಕಲ್ ದೇವ್ರ ದರ್ಶನ ಮಾಡ್ಕೊ ಬಂದೇ ಬಿಟ್ಟವ್ರೆ ಅವಾಗ್ಲೇ.
ಆಲೆ ದೇವ್ರ.
ಹಾ ಅಂಕಲ್, ದೇವ್ರ ದರ್ಶನ ಚೆನ್ನಾಗೈತಾ?
ಈಗ ನಾನು ಹೇಳುದು ಅದಲ್ಲ, ನೀವು ರೈಲ್ವೆ ಸ್ಟೇಷನ್ ಮೈನ್ ರೋಡ್ ಹೊರಗೆ ಬಂದಿದ್ದು ನೀವು.
ಹಾ, ಅಲ್ಲೇ ಬಂದ್ವಿ.
ಇಲ್ಲ ಇಲ್ಲ, ಹಿಂಗೆ.
ಯಾವ ಕಡೆ?
ಈಗ ಮೇನ್ ರೋಡಲ್ಲಿ
ಹಾ, ಮತ್ತೆ
ಗಲ್ಲಿ ಗಲ್ಲಿ ಗಲ್ಲಿಲ್ಲ, ಗಲ್ಲಿ
ಬರ್ಲಿಲ್ಲ, ಈ ಕಡೆ ಬಂದ್ಬಿಟ್ವಿ.
ಓ, ನಾನು ಅಲ್ಲಿ ಕಾಯ್ತಾ ಇದ್ದೀನಿ, ಮೈನ್ ರೋಡ್ ಬರ್ತಾರಂತ.
ಅದಲ್ಲ. ಹಾ, ನಾವ್ ಗಲ್ಲಿಲ್ ಬಂದ್ ಹಿಂಗೆ.
ನೀವು ಈ ಕಡೆ ಬಂದ್ಬಿಟ್ಟಿರಿ.
ನಾವ್ ಈ ಕಡೆ ಬಂದ್ಬಿಟ್ಟಿರಿ. ಈಗ ನೀವು ತಿಂಡಿ ತಿಂದಿಲ್ವಾ?
ನಡ್ಕೊಂಡೆ ಬಂದ, ಅಲ್ಲೇ ಆಯ್ತಲ್ಲ ಪೊಂಗಲ್ಲು.
ಅಲ್ಲೇ ಆಯ್ತಾ? ಮತ್ತೆ ಏನಾರು ಕಾಫಿ ಏನಾರು ತಗೊಳ್ಳಿ.
ಹಾಂ,
ಅಲ್ಲೇ ಕೊಟ್ರಾ ಅಂಕಲ್?
ಕಾಫಿ, ಟೀ, ಕಾಫಿ.
ಅಲ್ಲೇ ಕೊಟ್ರ ತಿಂಡಿನ?
ಇದನ್ನ ಕೊಡ್ತಾರೆ, ಇದು ಪೊಂಗಲ್ ಕೊಟ್ಟರು, ಖಾರ ಪೊಂಗಲ್ ಫುಲ್ಲು.
ಖಾರ ಪೊಂಗಲ್ ಕೊಟ್ಟವ್ರೆ,
ಒಂಥರ ನಮಗೆ ಸಾಕಾಯ್ತು
ಈಚೆಲ್ ಕೊಡ್ತಾರ ಒಳಗ?
ಒಳಗಡೆನೆ.
ಮತ್ ನಾವೆಲ್ಲ ಒಳಗಡೆ.
ಒಳಗಡೆ ಕೊಡ್ತಾರೆ.
ಈಗ ಮಧ್ಯಾಹ್ನ ನಿಮಗೂ ಏನೋ ಪ್ರಸಾದ ಕೊಡ್ಬೋದು.
ಮಧ್ಯಾಹ್ನ ನೋಡೋಣ ಆದ್ರೆ.
ಈಗ
ಹಾ, ಹೇಳಿ.
ಹೋಗುವಾಗ ಯಾವ ಟ್ರೈನು ಅಂತ?
ಟ್ರೈನ್ ದರ್ಶನ
ಸಾಯಂ ಫಸ್ಟ್ ಪೂಜೆ ಮುಗ್ಸೋಣ ಇರಿ.
ಅಲ್ಲಲ್ಲ.
ಮಾಡ್ಕತೀವಿ.
ಸಾಯಂಕಾಲ.
ಚೆನ್ನಾಗಿತ್ತು ಅಂಕಲ್ ಟ್ರೈನಲ್ಲಿ ನೀವು ಬಂದಿದ್ರೆ ಚೆನ್ನಾಗಿರೋದು.
ಹಾಂ
ರಶ್ ಇರ್ಲಿಲ್ಲ ಟ್ರೈನು, ಸೀಟ್ ಸಿಕ್ತು, ಆರಾಮಾಗಿ ಬಂದ್ವಿ.
ನೀವ್ ಇಲ್ಲೇ ಓಡಾಡ್ತಾ ಇರಿ, ಎಲ್ಲ ಟ್ರೈನ್ ಹೋಗೋದು ಒಟ್ಟಿಗೆನೆ. ಹಾ, ಒಟ್ಟಿಗೆ ಟ್ರೈನಲ್ಲಿ ಹೋಗೋಣ.
ಹಾಂ ಅಯ್ಯೋ ಕತೆ. ನನಗೆ ಆ ಆ ದುಡ್ಡು ಆ ಪ್ಲಾಟ್ಫಾರ್ಮ್ ಟಿಕೆಟ್ ತಗೊಂಡು
ಇಲ್ಲಿ ಇಲ್ಲಿಂದ ಆಟೋಕ್ಕೆ ಎಷ್ಟು? ಒಂದ್ ಕಿಲೋಮೀಟರ್ ಆದದ?
ಒಬ್ಬೊಬ್ರಿಗೆ ಐವತ್ತು ರೂಪಾಯಿ ತಗೋತಾರೆ.
ಐವತ್ತು ರೂಪಾಯಿ.
ಇಲ್ಲ, ಮೂ ಇಪ್ಪತ್ತು ರೂಪಾಯಿ
ಒಬ್ಬೊಬ್ರಿಗೆ ಐವತ್ತು ರೂಪಾಯಿ ತಗೋತಾರೆ. ಅಂದರೆ ಇದು ನೀವು ಇಲ್ಲಿಂದಾನೇ ಏನು ಮಾಡಬೇಕು ಅಂದರೆ ಮುನ್ನೂರು ಮುನ್ನೂರು ರೂಪಾಯಿ ಕೌಂಟ್ರಿಗೆ ತಗೊಂಡು ಹೋಗಿ ತೋರಿಸ್ಬೇಕಂದ್ರೆ ಅದು ಅವ್ರು ಅಲ್ಲಿ ತಿರ್ಗಾ ಬೇರೆ ಟಿಕೆಟ್ ಕೊಡ್ತಾರೆ ನಿಮಗೆ.
ಏಕೆ
ಇದು ಪೋ ತೋರಿಸಿರಲ್ವಾ ಒಳಗಡೆ ಬಿಡೋಕ್ಕೆ?
ಟಿಕೆಟ್ ಕೊಡ್ತಾರೆ? ನಾವು ಫೋನಲ್ಲಲ್ವಾ ತಗೋ, ಅದಕ್ ಬೇರೆ ಕ್ಯೂ ನಿಲ್ಬೇಕೇನೋ ಈಗ.
ಹಾಂ ಹಾಂ ನೀವು ಇದೇ ಕ್ಯೂ ಅದೇ ನೀವು ಆದರೆ ಅಲ್ಲಿ ಟೋಕನ್ ತಗೋಬೇಕು.
ಓ, ಅದೇ ಕ್ಯೂ ತೋರ್ಸ್ಬಿಟ್ಟು ಹೋಗೋದಾ?
ಆ ಅವ್ರಿಗೆ ಇದು
ಎಂಟ್ರಿ ಹೋಗಿರೋದಂತ.
ಈಗ ನಾನು ಏನಕ್ಕೆ ತೆಗ್ದಿದ್ದು ಲೈಟ್ ಎಲ್ಲ? ಏಯ್,
ಮಾತಾಡಿ ಮಾತಾಡಿ ನೀವು ಆರಾಮಾಗಿ.
ನಾನು ಆಟೋಗೆ ಕರ್ಕೊಂಡು ನಾಷ್ಟ ಮಾಡ್ಬಿಟ್ಟು ಆ ಮತ್ತೆ ನಾಟ
ಎಲ್ಲ ಸ್ನಾನ ಮಾಡ್ಕೊಬಿಟ್ಟವ್ರೆ ಅಂಕಲ್.
ಅದೇ ಇಲ್ಲೇ ಬಂದು ಸ್ನಾನ ಮಾಡಿರ್ಬೇಕು.
ಅಲ್ಲಿ ಕರ್ಕೊಂಡು ಬಿಡೋಕೆ ಎಷ್ಟು ಏನು ಅಂತ ಮಾತಾಡೋಣ ಅಂದ್ಬಿಟ್ಟು ಫೋನ್ ನಂಬರ್ ಕೂಡ ತಗೊಂಡಿದ್ದೆ. ನೀವು ಬಂದ್ಮೇಲೆ ಆಟೋ ಕರೀನಿ ಅಂತ. ಜನ ನೋಡ್ಬೇಕಲ್ಲ, ಎರಡು ಜನ ಒಂದು ಆಟೋಗೆ ನಾಲ್ಕು ಜನ ಆಗ್ತಾರೆ.
ಒಂದ್ ಆಟೋ ನಾಲ್ಕು ಜನ.
ಹ್ಞೂ,
ಇಡ್ಲಿ ಸಾಂಬಾರ್ ತಗೊಂಡಿದೀವಿ ಗಾಯ್ಸ್ ಎಲ್ಲವ. ನನ್ನ ಮಗಳು ಮಾತ್ರ ಮಸಾಲೆ ದೋಸೆ, ಇನ್ನೆಲ್ಲರೂ ಕೂಡ ಇಡ್ಲಿ ಸಾಂಬಾರ್ ತಗೊಂಡು ತಿಂತಾ ಇದೀವಿ.
ಈಗ ಒಟ್ಟು ಎಷ್ಟು ಜನ ನೀವು? ಹಾಂ,
ಈಗ ಬ್ಯಾಟಿಂಗ್ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಓಕೆ.
ಚಳಿ ಹಿಡಿತದ ಈಗ. ಈಗ ಮಳೆ ಮಾಡ ಆಗೋಯ್ತು. ಮಳೆ ಬಂದ್ಬಿಟ್ರೆ ಫಜೀತಿ ಆಗೋಯ್ತದ ಮಾತ್ರ.
ಹಾ,
ಏ ಬೆಳಿಗ್ಗೆ
ಮಳೆ ಬಂದ್ರೆ
ಏ ಮಳೆ ಇಲ್ಲ ಕಣಂದ್
ಏನ ಅಂಕಲ್?
ಬೆಳಿಗ್ಗೆ ಬಂತು ಮಳೆ ಸಣ್ಣಗೆ.
ನಡಿ, ದೇವ್ರ ದರ್ಶನ ಆಗೋಯ್ತದೆ ಕಣಂತ ಬೇಗ.
ಅಯ್ಯ, ಬೆಳಿಗ್ಗೆ ಹೋಯ್ತಲ್ಲ ನಾವ್ ಬರ್ಬೇಕಾದ್ರೆ, ಬೆಳಗಾನ ಹೋಯ್ತು ಅಂಕಲ್ ಮೈಸೂರಲ್ಲಿ.
ಓಕೆ ಗಾಯ್ಸ್, ಇವಾಗ ತಿಂಡಿ ಎಲ್ಲ ತಿನ್ಕೊಂಡು ಇವಾಗ
ಹೌದಾ?
ಹಾ, ಬೆಳಗಾನ ಹೋಯ್ತು.
ದೇವಸ್ಥಾನ ಕಡೆ ಹೋಗ್ತಾ ಇದೀವಿ ಆಟೋದಲ್ಲಿ. ನಾವು ಜನ ಎಲ್ರು ಇದ್ವಲ್ಲ, ಹಾಗಾಗಿ ಮೂರ್ ಆಟೋ ಮಾಡ್ಕೊಂಡು ಹೋಗ್ತಾ ಇದೀವಿ.
ಇಲ್ಲಪ್ಪ, ಸದ್ಯ ಮಳೆ.
ಆಟೋದವರು ಕೂಡ ರೈಲ್ವೆ ಸ್ಟೇಷನ್ ಹತ್ರನೇ ಹೇಳ್ತಾರೆ.
ಇವ್ರ ಯಾಕೆ ಮೂವತ್ತು ಅಂತ ಇಳ್ದ್ಬಿಟ್ಟು ತಿರ್ಗಾತಿದ್ರು?
ಇಪ್ಪತ್ತು ರೂಪಾಯಿ ಹೇಳಿದ್ರ ಆಮೇಲೆ
ಏ ಅವೇನೋ ಜಾಸ್ತಿ ಕೇಳೋರು ಅನ್ಸುತ್ತೆ.
ಹರ್ಷಿತ್ ಅವ್ರದ್ದು ಇಪ್ಪತ್ತು.
ಇಪ್ಪತ್ತು ಅಂದಿಂದ ಇಪ್ಪತ್ತು ಹೇಳಿರೋದು ಕಣವ, ಅಂದೆ ಇಪ್ಪತ್ತು ಹೇಳಿದ್ದು ಕಣವ ನೀ.
ಹಾ, ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಲ್ಲಿ ಹೇಳಿದ್ರು ಅನ್ನಿ, ಇಪ್ಪತ್ತು ರೂಪಾಯಿಗೆ ಬನ್ನಿ ಬನ್ನಿ ಅಂತ.
ಏ ಸುಮ್ಮನೆ ಕೂತ್ಕೊಂಡ್ಬಿಡ ಈಗ ಅದ್ರ ಚರ್ಚೆ ಯಾಕೆ?
ಏನೋ ಮಾಡ್ದೆ ಎಷ್ಟು ಹತ್ತತ್ತು ರೂಪಾಯಿ ಅಂತಂದ್ರು.
ಇನ್ನು ಗಾಯ್ಸ್, ನಾವು ತಿಂಡಿ ಎಲ್ಲ ತಿನ್ಕೊಂಡು ದೇವಸ್ಥಾನದ ಹತ್ರ ಬಂದ್ವಿ ಆಟೋದಲ್ಲಿ. ನೋಡ್ತಾ ಇರ್ಬೋದು, ಇದು ಎಂಟ್ರೆನ್ಸು ಕಾಣಿಸ್ತಾ ಇದೆ ಅಲ್ವಾ. ನಾವು ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ನಾವು ಮುನ್ನೂರು ರೂಪಾಯಿ ಟಿಕೆಟ್ನ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ, ಮನೇಲೇ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ ಆನ್ಲೈನಲ್ಲಿ.
ಹಾಗಾಗಿ ಸ್ವಲ್ಪ ಜನ ನೋಡಿದ್ರೆ ರಶ್ಶು ಅಷ್ಟು ಇಲ್ಲ ಅಂತ ಅಂದ್ಕೊಂಡ್ವಿ. ಆದರೆ ಹೋಗಿ ಒಳಗಡೆ ನೋಡಿದ್ರೆ ಮುನ್ನೂರು ರೂಪಾಯಿ ಟಿಕೆಟ್ಗೆ ರಶ್ ಇತ್ತು. ಬೆಳ ಬೆಳಗ್ಗೆನೇ ಅಲ್ವಾ, ಆಮೇಲೆ ಕಮ್ಮಿ ಆಗ್ಬೋದು ಅಂತ ಹೇಳಿ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಇದೆ ಅಂತ. ನಾವು ಇದೇ ಫಸ್ಟು ಇಲ್ಲಿ ಬಂದಿರೋದು ದೇವ್ರ ದರ್ಶನಕ್ಕೆ. ಹಾಸನಾಂಬೆಗೆ ಇದೇ ಮೊದಲನೇ ಬಾರಿ ನಾವು ಹಾಸನಾಂಬೆ ತಾಯಿಯ ದೇವರ ದರ್ಶನನ ಮಾಡ್ತಾ ಇರೋದು. ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಯಾಕೆ ಅಂತ ಹೇಳಿದ್ರೆ ಇದು ವರ್ಷಕ್ಕೊಂದು ಸಲ ಬಾಗಿಲನ್ನ ತೆಗೆಯೋದು. ಹಾಗಾಗಿ ಎಲ್ರಿಗೂ ಏನೋ ಒಂಥರ ಕುತೂಹಲ, ತಾಯಿ ದರ್ ದೇವರ ದರ್ಶನನ ಮಾಡೋಣ, ತಾಯಿ ದರ್ಶನನ ಮಾಡೋಣ, ವರ್ಷಕ್ಕೊಂದು ಸಲ ಅಲ್ವಾ ಬಾಗಿಲು ತೆಗೆಯೋದು. ಹಾಗಾಗಿ ಎಲ್ಲರೂ ಕೂಡ ಬಂದಿರ್ತಾರೆ. ಇದು ದೀಪಾವಳಿ ಹಬ್ಬದ ಟೈಮಲ್ಲಿ ಬರೋ ಬರೋ ಬಾಗಿಲು ತೆಗೆಯುವಂಥದ್ದು ತುಂಬಾ ಖುಷಿ ಆಗುತ್ತೆ. ಅಮಾವಾಸ್ಯೆ ತನಕನೂ ಇರ್ಬೋದು ಅಂತ ಅನ್ಕೋತೀನಿ. ಇದು ಬಂದು ಒಂದು ಹನ್ನೆರಡು ದಿನ ಇಲ್ಲ ಒಂದು ಹತ್ತು ದಿನ ಇರ್ಬೋದು ಅಷ್ಟೇ, ಆಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ. ಹಾಗಾಗಿ ಸ್ವಲ್ಪ ಜನನೇ ಜಾಸ್ತಿ ಆಗ್ತಾರೆ, ಅಷ್ಟೊಂದು ದಿನ ಆಗಬೇಕಲ್ವ. ಹಾಗಾಗಿ ತುಂಬಾ ಖುಷಿ ಆಗ್ತಾಯಿತ್ತು. ಒಳಗಡೆ ಎಲ್ಲ ಈ ಥರ ಅಲಂಕಾರನ ಮಾಡಿದರು. ಎಷ್ಟು ಚೆನ್ನಾಗಿ ಅಲಂಕಾರ ಇತ್ತು ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ನಮಗಂತೂ. ಇಲ್ಲಿ ನೋಡ್ತಾ ಇರ್ಬೋದು. ಸ್ವಲ್ಪ ಆ ತಾಯಿದ ದೇವ್ರ ದರ್ಶನನ ನಿಮಗೆ ಮಾಡಿಸಿದ್ದೀನಿ. ಯಾಕೆಂದರೆ ಸಖತ್ತು ಕ್ರೌಡ್ ಇರೋದ್ರಿಂದ ಜನನ ಅಲ್ಲಿ ನಿಲ್ಲಿಸ್ತಾ ಇರಲಿಲ್ಲ. ದೇವ್ರು ನೋಡ್ಕೊಂಡು ನೋಡ್ಕೊಂಡು ಹೊರಟೋಗಿ ವೀಡಿಯೋ ಆ ಥರ ಎಲ್ಲ ಮಾಡ್ತಾ ನಿಂತ್ಕೋಬೇಡಿ, ಟೈಮ್ ವೇಸ್ಟ್ ಮಾಡಬೇಡಿ, ದೇವ್ರ ದರ್ಶನನ ಮಾಡ್ಕೊಳ್ಳಿ, ತಾಯಿ ದ ದರ್ಶನನ ಮಾಡ್ಕೊಳ್ಳಿ. ನೀವು ವೀಡಿಯೋ ಮಾಡ್ತಾ ನಿಂತ್ಕೊಬಿಟ್ರೆ ತಾಯಿ ದರ್ಶನನ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಇದು ಹೊರ್ಗಡೆ ನೋಡ್ತಾ ಇರ್ಬೋದು, ಹೂವಿಂದ ತುಂಬ ಚೆನ್ನಾಗಿ ಅಲಂಕಾರನ ಮಾಡ್ತಾಯಿದ್ರು. ನಾವು ಇಲ್ಲಿ ಪ್ರಸಾದಕ್ಕೆ ಅಂತ ಬಂದ್ವಿ. ಆ ತಾಯಿ ದರ್ಶನನ ಮಾಡಿಕೊಂಡು ಪ್ರಸಾದಕ್ಕೆ ಅಂತ ಬಂದ್ವಿ. ಪ್ರಸಾದಕ್ಕೂ ಕೂಡ ಕ್ಯೂ ನಿಂತಿದ್ರು. ದೇವಸ್ಥಾನದಲ್ಲಿ ಅಷ್ಟು ಕ್ಯೂ ಅಂತ ಅನ್ನಿಸ್ಲಿಲ್ಲ, ಆದರೆ ಪ್ರಸಾದಕ್ಕೆ ಬಂದು ನೋಡಿದಾಗ ಜನ ತುಂಬ ಅಲ್ಲೇ ಇದ್ರಲ್ವ, ಹಾಗಾಗಿ ಸ್ವಲ್ಪ ಜನ ಇದ್ದಾರೆ ಅಂತ ಅನ್ನಿಸ್ತು. ತುಂಬಾ ಖುಷಿ ಆಯಿತು ಆ ತಾಯಿ ದರ್ಶನನ ಮಾಡಿ. ನೀವು ಕೂಡ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ ನಮಗೆ ಇದು ಪವಾಡ ಅಂತಲೇ ಅನಿಸ್ಬೋದು. ಈ ವರ್ಷ ಅಲ್ಲಿ ಅಲಂಕಾರ ಮಾಡಿದ ಹೂವಾಗಿರ್ಬೋದು, ಅಲ್ಲಿ ಹಚ್ಚಿದ ದೀಪ ಆಗಿರ್ಬೋದು, ಮತ್ತು ಪ್ರಸಾದ ಆಗಿರ್ಬೋದು, ನೆಕ್ಸ್ಟ್ ವರ್ಷ ಬಾಗಿಲು ತೆಗೆಯೋವರೆಗೂ ಕೂಡ ಅದು ಪರಿಮಳ ಮತ್ತು ದೀಪ ಎಲ್ಲ ಕೂಡ ಹಾಗೆ ಇರುತ್ತೆ. ಹೂವು ಕೂಡ ಬಾಡಿರಲ್ಲ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದೇ ಒಂದು ಪವಾಡ ಇರ್ಬೋದು, ಆ ತಾಯಿ ಮಹಿಮೆ ಏನಿರ್ಬೋದು. ದೇವರಿಲ್ಲ ಅಂತ ಹೇಳ್ತಾರಲ್ವಾ, ಅಂಥವ್ರಿಗೆ ಇದು ಒಂದು ಉತ್ತರ ಅಂತ ಹೇಳ್ತೀನಿ ನಾನು. ಸಿಗ್ಬೋದು ಅವ್ರಿಗೆ ಇದರೆಲ್ಲ ಉತ್ತರನ. ಯಾಕೆ ಅಂತ ಹೇಳಿದ್ರೆ ಒಂದು ವರ್ಷ ತನಕ ಪ್ರಸಾದ ಆಗಲಿ, ದೀಪ ಆಗಲಿ, ಹೂವು ಆಗಲಿ ಏನೂ ಕೂಡ ಹಾಳಾಗಿರಲ್ಲ. ದೀಪ ಆರಿರಲ್ಲ, ಹೂವು ಬಾಡಿರಲ್ಲ, ಪ್ರಸಾದ ಕೂಡ ಏನೂ ಆಗಿರಲ್ಲ. ಅದು ಬಾಗಿಲು ತೆಗೆದ್ರೆ ತುಂಬಾ ಪರಿಮಳ ಬರ್ತಾ ಇರುತ್ತಂತೆ. ಅಲ್ಲಿ ಹೇಳ್ತಾಯಿದ್ರು, ನಿಜ ಅದನ್ನೆಲ್ಲ ಕೇಳ್ತಾ ಇದ್ದರೆ ಪವಾಡ ಅಂತಲೇ ಹೇಳ್ಕೊಬೋದು. ತುಂಬಾ ಖುಷಿ ಆಗುತ್ತೆ. ಇನ್ನು ನಾವು ಪ್ರಸಾದ ಎಲ್ಲ ಇಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಹೊರಗಡೆ ನೋಡ್ತಾ ಇರ್ಬೋದು, ಅಲ್ಲಿ ಒಂದು ಗಣಪತಿ ಮತ್ತು ನವಗ್ರಹ ದೇವಸ್ಥಾನ ಇತ್ತು. ಅಲ್ಲಿ ಕೂಡ ದರ್ಶನನ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹಾಸನಾಂಬೆ ದೇವಸ್ಥಾನದಲ್ಲಿ ಕೂಡ ಯಾವುದೇ ರೀತಿ ಕೂರ್ಸಲ್ಲ, ಮತ್ತು ಪ್ರಾರ್ಥನೆ ಮಾಡೋಕ್ಕೆ ಯಾವುದಕ್ಕೂ ಕೂಡ ಅವಕಾಶ ಕೊಡಲ್ಲ, ಏಕೆಂದರೆ ರಶ್ ಇರುತ್ತೆ ಅಂತ ಹೇಳಿ.
ಹೊರಗಡೆ ಬಂದ್ವಿ ಗಾಯ್ಸ್, ಪ್ರಸಾದ ಎಲ್ಲ ತಿನ್ಕೊಂಡು ಇವಾಗ ನೋಡೋಣ, ಪರ್ಚೇಸಿಂಗ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ. ಆದ್ರೆ ಎಲ್ಲ ಮೈಸೂರಲ್ಲೇ ಸಿಗುತ್ತಲ್ವಾ, ಇಲ್ಲಿಂದ ಏನಕ್ಕೆ ತಗೊಂಡು ಹೋಗೋದು ಅಂತ ಹೇಳಿ ಹಾಗೆ ನೋಡ್ಕೊಂಡು ಒಂದು ರೌಂಡ್ ಅಂಗಡಿ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಕುಟ್ಟಣಿಗೆ ಬೇಕಾ, ಒಳಕಲ್ ಬೇಕಾ, ಏನ್ ಬೇಕು ಎಲ್ಲ ಇದಾವೆ.
ಇನ್ನೊಂದ್ ಕವರ್ ಹಾಕೊಟ್ಬಿಡು, ಕಿತ್ತೋಗ್ಬಿಡುತ್ತೆ.
ಎಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ, ತುಂಬಾ ಚೆನ್ನಾಗಿದ್ದಾವೆ. ನೋಡಿ ಇಲ್ಲಿ ಪುಟ್ ಪುಟ್ಟದು ಅದು ಎಷ್ಟು ಚೆನ್ನಾಗೈತೆ ಅಂತ ಎಲ್ಲ ಪ್ರತಿಯೊಂದು ಕೂಡ ಚೆನ್ನಾಗಿದೆ. ಒಲೆ ಎಲ್ಲ ಸೆಟ್ಟು, ಇದು ಒಂಥರ ಅಡಿಗೆ ಮಾಡ್ತಾರಲ್ಲ ಆ ಥರ ಸೆಟ್ ಇದೆ, ತುಂಬಾ ಚೆನ್ನಾಗಿದೆ. ಬುದ್ಧ ಎಲ್ಲ ಕೂಡ ಕಲ್ಲಲ್ಲೇ ಮಾಡಿರೋಂಥದ್ದು. ಆಮಿನಿ ಮಾವಿನಕಾಯಿ ಇಲ್ಲಂತೂ ಎಲ್ಲ ಪಿಣ್ಣಾಣಿ ಇರೋದು. ನನ್ನ ಮಗಳು ಏನೋ ತಗೋಬೇಕು ಅಂತ ನೋಡ್ತಾ ಇದ್ದಾಳೆ. ಫುಲ್ ಎಲ್ಲ ಪಿಣ್ಣಾಣಿ ಸೆಟ್ ಇದೆ, ತುಂಬಾ ಚೆನ್ನಾಗಿದೆ. ಆದ್ರೆ ಶಾಪಿಂಗ್ ಮಾಡಕ್ ಖುಷಿ ಆಗ್ತಾ ಇದೆ. ಅಂದ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀವಿ. ಇಲ್ಲೆಲ್ಲ ಕೂಡ ಗೊಂಬೆಗಳೆಲ್ಲ ಕೂರ್ಸಿದ್ದಾರೆ, ದಸರಾಕ್ಕೆ ಬೇಕಾಗಿರೋ ಗೊಂಬೆಗಳೆಲ್ಲ ಇಲ್ಲ ಐತೆ. ತೊಟ್ಲು ನೋಡಿ ಎಷ್ಟ್ ಚೆನ್ನಾಗೈತೆ, ಇದು
ಎಷ್ಟು ಆ ತೊಟ್ಲು?
ಚೆನ್ನಾಗೈತೆ. ಸಾವಿರ ರೂಪಾಯಿ ಅಂತೆ ತೊಟ್ಲು, ತುಂಬಾನೇ ಚೆನ್ನಾಗಿದೆ ತೊಟ್ಲೆಲ್ಲಾನು. ಸಕ್ಕದಾಗಿದೆ ಗಾಯ್ಸ್. ಎಲ್ಲ ಕೂಡ ಪಾತ್ರೆಗಳೆಲ್ಲ ಏನ್ ಬೇಕು ಎಲ್ಲ ಸಿಗುತ್ತವೆ ನಿಮ್ಗೆ. ನಾವೇನು ಕೂಡ ಶಾಪಿಂಗ್ ಮಾಡೋದ್ ಬೇಡ ಅಂತ ಹೇಳಿ ಮನೆ ಕಡೆಗೆ ಹೊರಡ್ತಾ ಇದೀವಿ. ನೋಡಿ ದೀಪಗಳು, ಇವಾಗೆಲ್ಲ ದೀಪಾವಳಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ದೀಪಾವಳಿ ಎಲ್ಲ ದೀಪಗಳೆಲ್ಲ ಇಟ್ಕೊಂಡಿದ್ದಾರೆ. ಎಲ್ಲ ಪೂರ್ತಿ ಪಿನ್ನಾಣಿ ಎಲ್ಲ ನೋಡ್ಕೊಂಡು ಒಂದ್ ರೌಂಡು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನೋಡ್ಕೊಂಡು ಹೋಗ್ತಾ ಇದೀವಿ. ಇವಾಗ ನೆಕ್ಸ್ಟ್ ಎಲ್ಲಿ ಹೋಗೋದು ಅಂದ್ರೆ ಟ್ರೈನ್ಗೆ ಇನ್ನೂ ಟೈಮ್ ಇದೆ, ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲ್ಗೆ ಟ್ರೈನ್ ಇರೋದು, ಇನ್ನೂ ಟೈಮ್ ಇದೆ ಅಲ್ವಾ. ಹಾಗಾಗಿ ಹಾಸನಕ್ಕೆ ಫಸ್ಟ್ ಬರ್ತಾ ಇದ್ವಿ, ಆದ್ರೆ ಹಾಸನದ ಒಳಗಡೆ ಬಂದಿರ್ಲಿಲ್ಲ, ಅಂದ್ರೆ ಸಿಟಿಗೆ ಎಲ್ಲೂ ಬಂದಿರ್ಲಿಲ್ಲ. ಹಂಗೆ ಆನ್ the way ಬಸ್ಸಲ್ಲಿ ಬರ್ತಾ ಇದ್ವಿ, ಟ್ರೈನಲ್ಲಿ ಬರ್ತಾ ಇದ್ವಿ. ಈ ಕಡೆ ಎಲ್ಲ ಧರ್ಮಸ್ಥಳ ಸೈಡ್ ಆ ಕಡೆ ಎಲ್ಲ ಹೋಗ್ಬೇಕು ಅಂತಂದ್ರೆ ಹಾ ಹ್ಮ್ ಚಪ್ಪಲಿ ಹಾಕ ಬರ್ತೀವಿ, ಬಂದಿರ್ಲಿಲ್ಲ. ಇವಾಗ ಒಂದು ರೌಂಡ್ ಹಾಸನ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಇನ್ನೂ ಟೈಮ್ ಇದೆ ಅಲ್ವಾ ಟ್ರೈನ್ಗೆ ಹೋಗಕ್ಕೆ.
ಏ ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್
ಅಂಕಲ್ ರೈಲ್ವೆ ಸ್ಟೇಷನ್ಗೆ ಹೋಗಕ್ಕೆ ಇನ್ನೂ ಟೈಮ್ ಇದೆ, ಬನ್ನಿ.
ಆಯ್ತು, ಹಂಗಂತ ನಿನ್ನ ಇದು ಮಾಡ್ಕೊಳ್ಳೋದು ಬೇಡ.
ಹಾ ಇಲ್ಲ ಬನ್ನಿ, ಫಸ್ಟ್ ಸ್ಲಿಪ್ಪರ್ ಎಲ್ಲ ಹಾಕಬಿಡೋಣ. ಹಾ ಆಯ್ತು ಬನ್ನಿ ಅಂಕಲ್, ಅಲ್ಲಿ ಇಲ್ಲಿ ಸುತ್ತಾಡೋದು ಬೇಡ, ಅಲ್ಲೇ ರೈಲ್ವೆ ಸ್ಟೇಷನ್ಗೆ ಹೊರ್ಟೋಗದ ಅಂತ.
ಓಕೆ ಗಾಯ್ಸ್, ಮತ್ತೆ ಸಿಗ್ತೀನಿ.
ನಾವು ಎಲ್ಲ ದೇವ್ರ ದರ್ಶನನೂ ಕೂಡ ಮಾಡಿಕೊಂಡು ಇನ್ನೂ ಟೈಮ್ ಇತ್ತು, ಹನ್ನೆರಡು ಗಂಟೆ ಟ್ರೈನ್ಗೆ ಹೋಗೋದಾ ಅಂತ ಹೇಳಿ ಅಂದ್ಕೊಂಡಿದ್ ಅಂದ್ಕೊಂಡಿದ್ದಲ್ವ. ನಮಗೆ ಹತ್ತುವರೆ ಒಳಗೆಲ್ಲ ದೇವ್ರ ದರ್ಶನ ಎಲ್ಲ ಆಗಿ ಪ್ರಸಾದ ಎಲ್ಲ ಇಸ್ಕೊಂಡು ಹೊರಗಡೆ ಬಂದ್ಬಿಟ್ವಿ. ಇನ್ನೂ ಟೈಮ್ ಇದೆಯಲ್ವ ಅಂತ ಹೇಳಿ ಅಲ್ಲೇ ಇದ್ದಿದ್ದ ಒಂದು ಸ್ಯಾರಿ ಅಂಗಡಿಗೆ ಹೋಗಿ ಸ್ಯಾರಿನ ನೋಡ್ತಾ ಇದ್ವಿ. ಇನ್ನು ಹೆಣ್ಮಕ್ಳು ಎಲ್ಲಾದರೂ ಹೋದರೆ ಸ್ಯಾರಿ ಅಂಗಡಿ ಕಾಣ್ತು ಅಂತಂದರೆ ಅಲ್ಲೇ ಅಲ್ವಾ ಹೋಗೋದು. ಇದು ರತ್ನಂ ಸಿಲ್ಕ್ ಸ್ಯಾರಿ ಅಂಗಡಿ, ಅಲ್ಲಿಗೆ ಹೋಗಿ ನೋಡ್ತಾ ಇದ್ವಿ. ನಾವೇನು ಸ್ಯಾರಿ ತಗೊಳ್ಳಲ್ಲ, ನಾವು ಮೈಸೂರಲ್ಲೇ ಶಾಪಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಆದರೂ ಕೂಡ ಅಕ್ಕ ಮಕ್ಕಳು ಎಲ್ಲರೂ ಕೂಡ ನೋಡ್ತಾಯಿದ್ರು. ಅವರು ಕೂಡ ಸ್ಯಾರಿನ ತೊಗೊಂಡ್ರು, ಮಕ್ಕಳು ತೊಗೊಂಡ್ರು, ಚೆನ್ನಾಗಿದೆ ಸೀರೆ ಅಂತ ಹೇಳಿ ತೊಗೊಂಡ್ರು. ಎಲ್ಲರೂ ಕೂಡ ಒಂದು ರೌಂಡು ನೋಡ್ತಾನೇ ಇದ್ದರು. ಟೈಮ್ ಇದೆ ಅಲ್ವಾ, ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಅಂತ ಹೇಳಿ ಆ ಸೀರೆ ಈ ಸೀರೆ ಅಂತ ನೋಡ್ತಾನೆ ಇದ್ದರು. ನಮಗೆ ಫೈನಲಿ ಏನನ್ನಿಸ್ತು ಅಂತಂದರೆ ಆ ತಾಯಿ ದರ್ಶನನ ಮಾಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಆನಂದ ಆಯಿತು. ಕಣ್ಣಿ ಕಣ್ಣು ತುಂಬಿ ಬಂತು. ನಿಜವಾಗ್ಲೂ ಕೂಡ ಆ ತಾಯಿ ದೇವರ ದರ್ಶನನ ಮಾಡೋಕ್ಕೆ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕೂಡ ಹೋಗಿ. ಸ್ವಲ್ಪ ರಶ್ ಇರುತ್ತೆ, ಆದರೂ ಕೂಡ ಆ ವರ್ಷಕ್ಕೊಂದ್ಸಲ ಬಾಗಿಲು ತೆಗಿಯೋದಲ್ವ, ಹಾಗಾಗಿ ಮಿಸ್ ಮಾಡ್ಕೋಬೇಡಿ, ಹೋಗಿ ನೋಡಿ, ತುಂಬಾ ಖುಷಿ ಆಗುತ್ತೆ. ನಮಗಂತೂ ಟ್ರೈನಲ್ಲಿ ಹೋಗಿ ಬಂದು ಟ್ರೈನಲ್ಲಿ ಹೋಗೋದ್ರಿಂದ ಏನೂ ಕೂಡ ಸ್ಟ್ರೈನ್ ಅನ್ನಿಸ್ಲಿಲ್ಲ ನಮಗೆ. ದೇವ್ರ ದರ್ಶನನೂ ಕೂಡ ತುಂಬಾ ಚೆನ್ನಾಗಾಯಿತು. ನಾವು ಹಂಗೆ ಅಂದ್ಕೊಂಡು ಹೋಗಿದ್ದು, ತಾಯಿ ದರ್ಶನನ ಬೇಗ ಆಗ್ಬಿಟ್ರೆ ಸಾಕು ಅಂತ. ಅದೇ ಥರ ತಾಯಿ ದರ್ಶನ ತುಂಬಾ ಚೆನ್ನಾಗಾಯಿತು. ಸೀರೆ ಎಲ್ಲ ನೋಡಿಕೊಂಡು ಇವಾಗ ಮತ್ತೆ ರೈಲ್ವೆ ಸ್ಟೇಷನ್ಗೆ ನಾವು ಬಂದ್ವಿ. ಅಲ್ಲಿ ಕೂಡ ರೈಲ್ವೆ ಸ್ಟೇಷನಲ್ಲಿ ಸಖತ್ತು ಡಿಸ್ಟರ್ಬೆನ್ಸ್ ಇತ್ತು. ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ವಿ. ಎಷ್ಟು ಡಿಸ್ಟರ್ಬೆನ್ಸ್ ಇತ್ತು ಅಂತ ಹೇಳಿದ್ರೆ, ಪಕ್ಕದಲ್ಲಿದ್ದ ಟ್ರೈನು ಕೂಡ ಸೌಂಡ್ ಮಾಡ್ತಾಯಿತ್ತು. ಇಂಜಿನ್ ಹಾಕ್ತಾಯಿದ್ರಂತೆ, ಇಂಜಿನ್ ಹಾಕಿದ್ರೆ ಆ ಥರ ಸೌಂಡ್ ಬರುತ್ತೆ, ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿತ್ತು. ಆ ಸೌಂಡ್ಗೆ ತಲೆ ಅಂತೂ ತುಂಬ ನೋಯ್ತಾ ಇತ್ತು. ಎಲ್ಲರೂ ಕೂಡ ತುಂಬಾ ಖುಷಿಪಟ್ಟರು, ಎಷ್ಟು ಚೆನ್ನಾಗಿತ್ತಲ್ವ ತಾಯಿ ದರ್ಶನ, ತುಂಬಾ ಚೆನ್ನಾಗಿತ್ತು ಅಂತ. ನನ್ನ ಮಗ ಸ್ವಲ್ಪ ಕೋಟ್ಲೆ ಮಾಡ್ತಾಯಿದ್ದ. ನಿಜವಾಗ್ಲೂ ಅದು ವಾಯ್ಸು ಅಲ್ಲಿ ಡಿಸ್ಟರ್ಬೆನ್ಸ್ ಇರಲಿಲ್ಲ ಅಂದರೆ ತುಂಬಾ ಚೆನ್ನಾಗಿತ್ತು. ನಮಗಂತೂ ತುಂಬಾ ಖುಷಿ ಆಯಿತು. ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ ಗಾಯ್ಸ್, ಹೋಗಿ ಎಲ್ಲರೂ ಕೂಡ ಆ ತಾಯಿ ಹಾಸನಾಂಬೆಯ ದರ್ಶನನ ಮಾಡಿ ಎಲ್ಲರೂ ಕೂಡ ಖುಷಿನ ಪಡಿ. ಎಲ್ರಿಗೂ ಕೂಡ ಆ ತಾಯಿ ಹಾಸನಾಂಬೆ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವಾಗ ಟ್ರೈನ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ನಾವು ಹನ್ನೆರಡುವರೆಗೆಲ್ಲ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡ್ವಿ ಅಲ್ವಾ, ಆದರೆ ಹನ್ನೆರಡುವರೆಗಿಲ್ಲ, ಒಂದು ಹತ್ತಕ್ಕೈತೆ ಟ್ರೈನು, ಸ್ವಲ್ಪ ಲೇಟ್ ಆಗಿದೆ ಅಂತ ಹೇಳಿದ್ರು. ಸರಿ ಅಂತ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, ಎಲ್ಲರೂ ಕೂಡ ಕೂತ್ಕೊಂಡು ಮಾತುಕತೆ ಎಲ್ಲ ಆಡಿಕೊಂಡು ನಾನೊಂದು ಎರಡು ರೀಲ್ಸ್ನ ಮಾಡಿಕೊಂಡೆ, ಟೈಮ್ ಇತ್ತಲ್ವ ಅಂತ ಹೇಳಿ ಫೈನಲಿ ಮನೆಗೆ ಹೊರಟು ಬಂದ್ವಿ. ಇವಾಗ
ಗಾಯ್ಸ್, ಇವನು ಮನೆಗೆ ಬಂದ್ವಿ. ಬಂದ ಮೇಲೆ ಕಾಂತಾರ ಮೂವಿದು ಯಾವ ಥರ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ ಪುಟ್ಟವ. ಮಾಡ ಮಾಡ ಚಿನ್ನಮ್ಮ, ಇನ್ನೊಂದ್ಸಲ ಮಾಡವ. ಇಲ್ಲಿಂದ ಜಂಪ್ ಮಾಡು. ಆಮೇಲೆ ಹಿಡ್ಕೋನು ಮೆತ್ಗೆ ನೋಡಿ. ಬಂದು ಸುಸ್ತಾಗಿದ್ದೀವಿ. ಇವ್ನು ಈ ಥರ ಆಟ ಆಡಿದ್ರೆ ಸುಸ್ತೆಲ್ಲ ಹೊರಟೆ ಹೋಗುತ್ತೆ. ಇನ್ನು ಆಟ ಆಡಿ ಇವ್ನು ಆಟ ಆಡೋದು ನೋಡ್ತಾ ಇದ್ರೆ ಅಲ್ವವ ಪುಟ್ಟವ? ಹಾಂ ಹ್ಞೂ ಹಾಂ ಹ್ಞೂ ಅಲ್ಲವ? ಈಗ ಬಾಯ್ಗ ಏನು ಬಾಯ್ಗ ಸಾಕು ಸಾಕು ಸಾಕು. ಹಾಂ ಕೈ ಇಕ್ಕೋ. ಓಕೆ ಗಾಯ್ಸ್, ಮನೆಗೆ ಬಂದ್ವಿ. ಮಧ್ಯಾಹ್ನ ಊಟ ಏನು ಮಾಡಿರ್ಲಿಲ್ವಲ್ಲ, ಬೆಳಗ್ಗೆ ಇಡ್ಲಿ ತಿಂದಿದ್ದು, ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಅಷ್ಟೇ ತಿಂದಿದ್ದಲ್ವ. ಹಾಗಾಗಿ ಮನೆಗೆ ಬಂದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಮಾಡ್ಕೊಂಡ್ವಿ. ಬರೋಷ್ಟರೊಳಗೆ ನನ್ನ ಮಗ ಇದ್ನಲ್ಲ ಮತ್ತು ನವೀನ್ ಇದ್ರಲ್ಲ, ಅನ್ನ ಮಾಡಿದರು. ರಾತ್ರಿನೇ ಬೇಳೆ ಮತ್ತು ಬೀನಿಸ್ ಹಾಕಿ ಸಾಂಬಾರನ್ನ ಮಾಡಿದ್ದೆ. ಬಂದು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿತ್ತು. ಇವಾಗ ಸ್ವಲ್ಪ ಪಾತ್ರೆ ಇತ್ತು, ತೊಳೆದೆ. ಇವಾಗ ಸ್ವಲ್ಪ ತಲೆ ಎಲ್ಲ ನೀಟಾಗಿ ಬಾಚ್ಕೋಬೇಕು. ಒಡ್ದಾಕ್ಬಿಟ್ನಾ ಮಾಡ್ಕೋಬೇಕು. ಹಂಗೆ ಮುಖ ತೊಳೆದೆ, ಮುಖ ಕೂಡ ಏನೂ ಹಾಕಿರಲಿಲ್ಲ, ಏಕೆಂದರೆ ಬಿಸಿಲು ಸೆಕೆ ಆ ಧೂಳಿಗೆ ಗೋಸ್ಕರ ಏನೂ ಕೂಡ ಹಾಕಿರಲಿಲ್ಲ. ಹಾಗೆ ಮುಖ ವಾಶ್ ಮಾಡಿಬಿಟ್ಟು ಹಾಗೆ ಬಿಟ್ಟಿದೆ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವ್ಲಾಗ್. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡಿದ್ರಲ್ಲ ತಾಯಿ ಹಾಸನಾಂಬೆ ದೇವರಂತೂ ತೋರ್ಸೋಕ್ಕಾಗಲಿಲ್ಲ, ಎಲ್ಲೂ ಕೂಡ ದೇವ್ರನ್ನ ತೋರ್ಸೋಕ್ಕಾಗಲ್ಲ, ಏಕೆಂದರೆ ದೇವಸ್ಥಾನದೊಳಗಡೆ ದ ದರ್ಶನ ಮಾಡೋದೇ ನಮ್ಗಾಗೋಗುತ್ತೆ. ಹಾಗಾಗಿ ದರ್ಶ್ ಆ ದೇವಸ್ಥಾನದೊಳಗಡೆ ವಿಡಿಯೋ ಏನು ಮಾಡಬೇಡಿ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಮಾಡಲಿಲ್ಲ. ಹೊರಗಡೆ ಏನೆಲ್ಲ ಅಲಂಕಾರ ಮಾಡಿದ್ರು ಅಷ್ಟು ಮಾತ್ರ ಮಾಡಿದ್ದೆ. ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye bye, love you all. ನಾವು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಇವಾಗ. ಬೆಳಿಗ್ಗೆ ಮಾರ್ನಿಂಗ್ ಬೇಗ ಎದ್ದಿದ್ದಲ್ವ, ಹಾಗಾಗಿ ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತೀವಿ. ಓಕೆ.